ದೇವರ ಎಲ್ಲಾ ಮಾತುಗಳು ಸತ್ಯವೆಂದು ನಾವು ಒಪ್ಪಿಕೊಳ್ಳುತ್ತೇವೆ ಮತ್ತು ನಂಬುತ್ತೇವೆ.
우리는 하나님의 이 모든 말씀들이 진리라는 사실을 인정하고 믿습니다. 그럼 에덴 동산에서 있었던 내용들은 하나의 어떤 비유로서 하나님께서 창세로부터 뭔가 감춰두셨다고 하셨는데 그 감추인 것이 예수 그리스도의 살과 예수 그리스도의 피로서 이와 같이 생명과의 그 존재가 드러났던 것입니다.
ಏದೆನ್ ತೋಟದಲ್ಲಿರುವ ಕಥೆಯು ಒಂದು ಸಾಮ್ಯವಾಗಿದ್ದು, ಲೋಕವು ಸೃಷ್ಟಿಯಾದಾಗಿನಿಂದ ದೇವರು ಏನನ್ನೋ ಮರೆಮಾಡಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಮರೆಮಾಡಲ್ಪಟ್ಟಿದ್ದ ಜೀವವೃಕ್ಷದ ಅಸ್ತಿತ್ವವು ಕ್ರಿಸ್ತನ ಮಾಂಸ ಮತ್ತು ರಕ್ತದ ಮೂಲಕ ಬಹಿರಂಗವಾಯಿತು.
예수님의 살과 예수님의 피는 생명과의 실체라는 사실을 확인할 수가 있죠.
ಯೇಸುವಿನ ಮಾಂಸ ಮತ್ತು ರಕ್ತವು ಜೀವವೃಕ್ಷದ ಸತ್ಯತ್ವವೆಂದು ನಾವು ದೃಢೀಕರಿಸಬಹುದೇ? ಯೋಹಾನನು ಅಧ್ಯಾಯ 6 ವಚನ 54 ನೋಡೋಣ.
요한복음 6장 54절의 말씀 함께 보겠습니다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆದಿನದಲ್ಲಿ ಎಬ್ಬಿಸುವೆನು.
내 살을 먹고 내 피를 마시는 자는 영생을 가지고 마지막 날에 내가 그를 다시 살리리니 내 살은 참된 양식이요 내 피는 참된 음료로다.
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ.
내 살을 먹고 내 피를 마시는 자는 내 안에 거하고 나도 그 안에 거하나니 살아계신 아버지께서 나를 보내심에 내가 아버지로 인하여 사는 것 같이 나를 먹는 그 사람도 나로 인하여 살리라.
ಜೀವ ಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ, ಅದರಂತೆ ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವನು. ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೆ.
이것은 하늘로서 내려온 떡이니 조상들이 먹고도 죽은 그것과 같이 아니하여 이 떡을 먹는 자는 언제까지요?
ನಿಮ್ಮ ಹಿರಿಯರು ಮನ್ನಾ ತಿಂದರೂ ಸತ್ತರು, ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಎಂದಿನವರೆಗೆ ಸದಾಕಾಲ ಜೀವಿಸುವನು ಎಂದು ಹೇಳಿದನು.
영원히 살리라 하고 했습니다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೇದಿನದಲ್ಲಿ ಎಬ್ಬಿಸುವೆನು.
하나님께서 내 살을 먹고 내 피를 마시는 자는 영생을 가졌고 마지막 날에 다시 살리겠다. 이렇게만 말씀을 주셨는데 예수님의 살과 피를 어떻게 우리가 먹어야 됩니까?
ಹಾಗಾದರೆ ನಾವು ಯೇಸುವಿನ ಮಾಂಸವನ್ನು ತಿಂದು ರಕ್ತವನ್ನು ಹೇಗೆ ಕುಡಿಯಬೇಕು? ಈ ಕಾರಣದಿಂದಲೇ ದೇವರು ಇದನ್ನು ಸತ್ಯವೆಂದು ಸ್ಥಾಪಿಸಿದರು.
그래서 이것을 진리로 만드는 것입니다. 네. 어떻게 하면 예수님의 살과 예수님의 피를 먹고 마실 수 있는지 마태복음 26장 17절의 말씀 함께 보시겠습니다.
ಮತ್ತಾಯನು ಅಧ್ಯಾಯ 26 ವಚನ 17ರ ಮೂಲಕ ನಾವು ಹೇಗೆ ಯೇಸುವಿನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯಬಹುದು ಎಂಬುದನ್ನು ನೋಡೋಣ. ಅಧ್ಯಾಯ 26 ವಚನ 17ನ್ನು ನೋಡೋಣ.
26장 17절의 말씀 보시면 무교절의 첫날에 제자들이 예수께 나와 가로되 유월절 잡수실 것을 우리가 어디서 예배하기를 원하시나이까 라고 했습니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧ ಮಾಡಬೇಕೆನ್ನುತ್ತೀ ಎಂದು ಕೇಳಲು. ಪಸ್ಕಕ್ಕೂ ಯೇಸುವಿನ ಮಾಂಸ ಮತ್ತು ರಕ್ತಕ್ಕೂ ಸಂಬಂಧವಿದೆಯೇ?
자, 유월절과 예수님의 살과 피가 관계가 있느냐?
ಹೌದು, ಇದೆ.
관계가 있습니다.
ವಚನ 18.
18절에 가라사대 성안 아무에게 가서 이르되 선생님 말씀이 내 때가 가까웠으니 내 제자들과 함께 유월절을 내 집에서 어떻게 하신다고 했죠?
ಆತನು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ, ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕಹಬ್ಬ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು. ಅವರು ಏನು ಮಾಡುತ್ತೇನೆಂದು ಹೇಳಿದರು? ಯೇಸು ಪಸ್ಕವನ್ನು ಆಚರಿಸಿದನು.
예수님께서 유월절을 지키신다고 했는데 오늘날 예수님 믿는 사람들이 유월절 안 지킨다 하면 스스로 예수님을 안 믿고 있다는 것을 인정하고 자인하는 행태가 되겠습니다.
ಹಾಗಾದರೆ ಇಂದು ಯೇಸುವಿನಲ್ಲಿ ನಂಬಿಕೆ ಇಡುವವರು ಪಸ್ಕವನ್ನು ಆಚರಿಸದಿದ್ದರೆ ಅವರು ನಿಜವಾಗಿಯೂ ಯೇಸುವಿನಲ್ಲಿ ನಂಬಿಕೆ ಹೊಂದುವುದಿಲ್ಲ ಎಂದು ಒಪ್ಪಿಕೊಳ್ಳುತ್ತಾರೆ. ನಾನು ನಿಮ್ಮ ಮನೆಯಲ್ಲಿ ಪಸ್ಕವನ್ನು ಆಚರಿಸುತ್ತೇನೆ ಎಂದು ಯೇಸು ಸ್ಪಷ್ಟವಾಗಿ ಹೇಳಿದರು.
예수님은 분명히 내 집에서 유월절을 지키겠다.
ಮುಖ್ಯವಾದುದು ಸ್ಥಳವಲ್ಲ, ಅವರು ಅದನ್ನು ಆಚರಿಸಿದ್ದಾರೆಯೇ ಅಥವಾ ಇಲ್ಲವೇ ಎಂದಾಗಿದೆ, ಅಲ್ಲವೇ?
장소가 문제가 아니라 지키느냐 지키지 않느냐가 중요한 거 아니겠습니까? 예. 준비된 유월절을 어떻게 먹고 마시는지 26절로 넘어가 봅시다.
ಪಸ್ಕವನ್ನು ಹೇಗೆ ಆಚರಿಸಬೇಕೆಂದು ನೋಡಲು ವಚನ 26ಕ್ಕೆ ಹೋಗೋಣ. ವಚನ 26ರಲ್ಲಿ ಹೀಗೆಂದು ಬರೆಯಲಾಗಿದೆ.
26절의 가르침을 보시면 저희가 먹을 때에 예수께서 떡을 가지사 축복하시고 떼어 제자들을 주시며 가라사대 받아 먹으라.
ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ಏನಿದು?
이것이 뭐라고요?
여러분, 성경의 말씀을 우리가 공부할 때는 짝된 말씀을 잘 기억을 해 놓으셔야 되겠습니다.
ಸದಸ್ಯರೇ, ನಾವು ಸತ್ಯವೇದದ ವಾಕ್ಯಗಳನ್ನು ಅಧ್ಯಯನ ಮಾಡುವಾಗ ನಾವು ಜೋಡಿ ವಚನಗಳನ್ನು ಒಟ್ಟಿಗೆ ನೆನಪಿನಲ್ಲಿಟ್ಟುಕೊಳ್ಳಬೇಕು.
요한복음 6장 54절에 뭐라고 했습니까?
ಯೋಹಾನನು ಅಧ್ಯಾಯ 6 ವಚನ 54 ಏನು ಹೇಳುತ್ತದೆ?
인자의 살과 인자의 피를 먹고 마시면
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಎಂದು ಹೇಳುತ್ತದೆ, ಅಲ್ಲವೇ?
영생을 가졌고라고 하지 않았습니까? 그 예수님의 살, 이것이 바로 뭐라고 했습니까?
ಹಾಗಾದರೆ ಯೇಸು ತನ್ನ ಮಾಂಸವು ಏನಾಗಿದೆ ಎಂದು ಹೇಳಿದರು?
이것이 바로 내 몸이라고 하시면서 유월절의 떡을 제자들에게 나누어 주셨습니다.
ಆತನು ತನ್ನ ಶಿಷ್ಯರಿಗೆ ಪಸ್ಕದ ರೊಟ್ಟಿಯನ್ನು ಕೊಟ್ಟು, ಇದು ನನ್ನ ದೇಹ ಎಂದು ಹೇಳಿದರು. ವಚನ 27ರಲ್ಲಿ ಹೀಗೆಂದು ಬರೆಯಲಾಗಿದೆ.
27절에 말씀 보시면 또 잔을 가지사 사례하시고, 유월절에 포도주가 담긴 잔이죠.
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು. ಇದು ಪಸ್ಕದ ದ್ರಾಕ್ಷರಸವನ್ನು ಒಳಗೊಂಡಿರುವ ಪಾತ್ರೆಯಾಗಿದೆ, ಅಲ್ಲವೇ?
사례하시고 저희에게 주시며 가라사대 너희가 다 이것을 마시라.
ದೇವರಿಗೆ ಕೃತಜ್ಞತೆ ಸಲ್ಲಿಸಿದ ನಂತರ, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
이것은 죄의 사함을 얻게 하려고 많은 사람을 위하여 흘리는 바 나의 피 곧 언약의 피니라.
ಪಸ್ಕದ ರೊಟ್ಟಿಯು ಯೇಸುವಿನ ಮಾಂಸವನ್ನು ಸೂಚಿಸುತ್ತದೆ ಮತ್ತು ಪಸ್ಕದ ದ್ರಾಕ್ಷಾರಸವು ಯೇಸುವಿನ ರಕ್ತವನ್ನು ಸೂಚಿಸುತ್ತದೆ.
유월절 떡은 예수님의 살로서, 유월절의 포도주는 예수님의 피로서 의미를 부여하시고, 누구든지 유월절 떡과 포도주를 먹고 마신 사람들은 에덴에서 잃어버렸던 뭘 찾게 되는 것입니까?
ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷರಸವನ್ನು ತಿಂದು ಕುಡಿಯುವವರು ಏದೆನ್ ತೋಟದಲ್ಲಿ ಕಳೆದುಹೋದ ಏನನ್ನು ಪುನಃಸ್ಥಾಪಿಸುತ್ತಿದ್ದಾರೆ. ಅದು ಜೀವವೃಕ್ಷದ ಹಣ್ಣುಗಳನ್ನು ತಿನ್ನುವುದು ಮತ್ತು ಕುಡಿಯುವುದರಲ್ಲಿ ಫಲಿತಾಂಶ ನೀಡುತ್ತದೆ.
생명과를 먹고 마시는 결과가 되더라는 것입니다.